ಹಾಯ್, ನಮಸ್ಕಾರ, ಹೇಗಿದ್ದೀರಾ? ಆರಾಮ ಎಲ್ಲರೂ? ದಪ್ಪ ಹೊಟ್ಟೆ ನಂದು, ನನ್ನ ಹೊಟ್ಟೆಲಿ ಬೊಜ್ಜು ಕೂತಿದೆ, ನಂಗೆ Flat tummy ನಂದಾಗಬೇಕು ಅನ್ನೋರು ಇವತ್ತು ನಾ ಹೇಳ್ಕೊಡೋ ವರ್ಕೌಟ್ಸ್ನ ಡೈಲಿ ನಿಮ್ಮ ಮನೆಯಲ್ಲೇ ಮಾಡಿ. ಯಾವ ಜಿಮ್ಮಿಗೆ ಹೋಗೋದು ಬೇಡ, ಯಾವ ಎಕ್ವಿಪ್ಮೆಂಟು ಬೇಡ. ಸೊ ಹೆಂಗೆ ಮಾಡೋದು ಶುರು ಮಾಡೋಣ ಅಲ್ವಾ? ಮೊದಲಿಗೆ ನಿಮ್ಮ ಹಿಪ್ ಕೆಳಗೆ ಕೈ ಇಟ್ಕೊಳ್ಳಿ. ಲೆಗ್ ರೈಸಸ್ ಅಂತಾರೆ ಇದನ್ನು. ನಿಧಾನಕ್ಕೆ ಲೆಗ್ಸ್ ಅಪ್ ಆ್ಯಂಡ್ ಡೌನ್. ನೋಡಿ, ಕಾಲು ಕೆಳಗೆ ತರಬೇಕಾದ್ರೆ ಫ್ಲೋರಿಗೆ ಟಚ್ ಆಗಬಾರ್ದು, ಅಂದರೆ ನೆಲಕ್ಕೆ ಟಚ್ ಆಗದಲ್ಲೇ ಇರೋ ರೀತಿ ನೋಡ್ಕೊಳ್ಳಿ. ಇದನ್ನು ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಸೊ ಇದಾದಮೇಲೆ ನೆಕ್ಸ್ಟ್ಗೆ ಹೋಗೋಣ. ಲೆಗ್ ಸೀಸರ್ ಅಂತಾರೆ. ಈ ಕತ್ರಿ ನೋಡಿರ್ತೀರಲ್ಲ, ಸೊ ಸೀಸರ್ ಟೈಪ್ ಶೇಪಲ್ಲೇ ಕಾಲನ್ನ ಆಚೆ ಈಚೆ ಆಡಿಸೋದು. ಇದು ಕೆಳಹೊಟ್ಟೆಗೆ ಇಂಪ್ಯಾಕ್ಟ್ ಆಗುತ್ತೆ, ಅಂದರೆ ಕೆಳಹೊಟ್ಟೆ ಕರ್ಗೋಕೆ ಸುಲಭ ಆಗುತ್ತೆ. ನೋಡಿ, ಹೊಟ್ಟೆಲಿ ಟೂ ಟೈಪ್ಸ್ ಇರುತ್ತೆ, ಒಂದು ಮೇಲ್ಹೊಟ್ಟೆ ಮತ್ತು ಕೆಳಹೊಟ್ಟೆ ಅಂತ. ಮೇಲ್ಹೊಟ್ಟೆನ ಆರಾಮಾಗಿ ಕರಗಿಸ್ಬಿಡ್ಬೋದು ಒಂದೂವರೆ ಎರಡು ತಿಂಗಳಲ್ಲಿ. ಈ ಕೆಳಹೊಟ್ಟೆ ಕರಗಿಸೋದೇ ಸ್ವಲ್ಪ ಕಷ್ಟ. ಬಟ್ ಈಗ ಮಾಡಿದ್ವಲ್ಲ ಆ ಎರಡೂ ಎಕ್ಸಸೈಸ್ ನಮ್ಮ ಕೆಳಹೊಟ್ಟೆಗೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ಮುಂದಕ್ಕೆ ಹೋಗೋಣ ಅಲ್ವಾ? ನೆಕ್ಸ್ಟು ಲೆಗ್ಸ್ ಅಪ್ ಮಾಡೋಣ. ಎಷ್ಟು ಸಾಧ್ಯನೋ ಅಷ್ಟು ಲೆಗ್ಸ್ನ ನಿಮ್ಮ ಸೊಂಟದ ಜೊತೆಗೆ ಪುಷ್ ಮಾಡಿ. ನೋಡಿ, ನನಗಾಗಿರೋದು ಸಿ ಸೆಕ್ಷನ್, ನನಗೀಗ ಏಳು ತಿಂಗಳು ಮಗ ಇದ್ದಾನೆ. ಆಪ್ರೇಷನ್ ಆಗಿರೋದ್ರಿಂದ ನನ್ನ ಸ್ಟ್ಯಾಮಿನಾ ಅರ್ಧಕ್ಕರ್ಧ ಹೋಗಿದೆ. ಸೊ ನನ್ನ ಕೈಲಾಗೋದಿಷ್ಟು, ಬಟ್ ನೀವು ಇನ್ನೂ ಎಷ್ಟಾಗುತ್ತೋ ಅಷ್ಟು ಕಾಲಿನ ಜೊತೆ ಸೊಂಟನೂ ಕೂಡ ಮೇಲ್ ಎತ್ತಿ, ಆಗ ಸುಲಭ ಆಗುತ್ತೆ ನಿಮ್ಮ ಕೆಳ ಹೊಟ್ಟೆ ಕರ್ಗೋಕೆ, ಆಯಿತಾ? ನೆಕ್ಸ್ಟು ಸೈಕ್ಲಿಂಗ್ ಎಲ್ರಿಗೂ ಗೊತ್ತಿರುತ್ತಲ್ವ, ಸೈಕಲ್ ಹೊಡಿಯೋದು. ಇದು ಕೂಡ ಅದೇ ರೀತಿ ಎಕ್ಸಸೈಸ್, ಸೈಕ್ಲಿಂಗ್ ಎಕ್ಸಸೈಸ್ ಅಂತಲೇ ಅಂತಾರೆ ಇದನ್ನ. ಮೊದಲಿಗೆ ಲೇ ಡೌನ್ ಆಗಿ ನೆಕ್ ಅಪ್ ಆ್ಯಂಡ್ ಸೈಕಲ್ ಹೊಡಿತೀವಲ್ಲ ಅದೇ ರೀತಿ ಕಾಲನ್ನ ಮೂವ್ ಮಾಡಬೇಕು. ಲೆಫ್ಟ್ಗೆ ಅಂದರೆ ಲೆಫ್ಟ್ ಲೆಗ್ಗೆ ರೈಟ್ ಹ್ಯಾಂಡ್, ರೈಟ್ಗೆ ಲೆಫ್ಟ್, ಈ ರೀತಿಯಾಗಿ ಫಿಫ್ಟೀನ್ ಇಂಟು ತ್ರೀ ಸೆಟ್ಸ್ ಮಾಡಿ. ಇದು ನಿಮ್ಮ ಮೇಲ್ಹೊಟ್ಟೆ ಕರಗಿಸೋಕೆ ಕೈ ಮತ್ತು ಕಾಲು ಆ ರೀತಿಯಾಗಿ ಮಾಡ್ತಾ ಇರೋದ್ರಿಂದ ಕೆಳಹೊಟ್ಟೆಗೆ ತುಂಬ ಚೆನ್ನಾಗಿ ಇಂಪ್ಯಾಕ್ಟ್ ಆಗುತ್ತೆ. ಮತ್ತು ಇದ್ರ ಮಧ್ಯ ಕಾಮೆಂಟಲ್ಲಿ ಡಯಟ್ ಕೇಳ್ತಾ ಇದ್ದೀರಾ, ಡೆಫಿನೆಟ್ಲಿ ವೀಡಿಯೋ ಮಾಡಿ ಹಾಕ್ತೀನಿ. ಸ್ವಲ್ಪ ನನಗೂ ಬ್ರೀತ್ ಮಾಡೋಕ್ಕೆ ಟೈಮ್ ಕೊಡಿ, because ಒಂದು ಕಡೆ ಫೀಡಿಂಗ್ ಮಾಡಬೇಕು, ಪಾಪು ನೋಡ್ಕೋಬೇಕು, ಅದ್ರ ಜೊತೆಗೆ ನ್ಯೂಸ್ ಚಾನಲಲ್ಲಿ ಕೆಲಸ, ಅದ್ರ ಮಧ್ಯ ವರ್ಕೌಟ್, ಇಷ್ಟರಲ್ಲಿ ಬ್ಯುಸಿ ಆಗ್ತಾ ಇದ್ದೀನಿ. ಸದ್ಯದರಲ್ಲೇ ವೀಡಿಯೋ ಡೆಫಿನೆಟ್ಲಿ ಮಾಡಿ ಹಾಕ್ತೀನಿ. ಈಗ ಮಾಡಿದ್ದು ಅಂದರೆ ಈಗ ಮಾಡ್ತಾ ಇರೋದು ಆ್ಯಂಕಲ್ ಟಚ್. ಇದನ್ನು ಬಾಡಿ ಟರ್ನ್ ಮಾಡೋಕೆ ಹೋಗಬೇಡಿ, ಸೈಡ್ಸ್ನ ಮಾತ್ರ ಟರ್ನ್ ಮಾಡಬೇಕು. ಆಗ ನಮ್ಮ ಸೊಂಟದ ಸುತ್ತ ಟೈರ್ ಥರ ಕೂತಿರುತ್ತೆ ನೋಡಿ, ಈ ಜೀನ್ಸ್ ಎಲ್ಲ ಹಾಕಿದಾಗ ಭಾರಿ ಅಸಹ್ಯ ಕಾಣ್ತಿರುತ್ತೆ ಟಾಪಲ್ಲಿ. ಸೊ ಆ ಬೊಜ್ಜು ಕರ್ಗೋಕೆ ಇದು ಹೆಲ್ಪ್ ಮಾಡುತ್ತೆ. ಸೈಡ್ಸ್ ಅಂತಾರೆ, ಸೈಡ್ಸ್ ವರ್ಕೌಟಲ್ಲಿ ಇದು ಕೂಡ ಒಂದು. ಇದನ್ನು ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಓಕೆ, ಮುಂದಕ್ಕೆ ಹೋಗೋಣ ಅಲ್ವಾ? ಈಗ ಫುಲ್ ಲೇ ಡೌನ್ ಆಗಿ ಅಂದರೆ ಮಲ್ಕೊಳ್ಳಿ, ಲೆಗ್ಸ್ನ ಫೋಲ್ಡ್ ಮಾಡಿಕೊಂಡು ಈಗ ಮೇಲೆದ್ದು ಫ್ಲೋರ್ ಟಚ್ ಮಾಡೋಕೆ ಟ್ರೈ ಮಾಡಿ. ಇದು ಆರಾಮಾಗಿ ಆಗ್ತಿದೆ ಅನ್ನೋರು ಕಾಲನ್ನ ಈ ಪೊಸಿಷನಲ್ಲಿ ಇಟ್ಕೊಳ್ಳಿ. ಅಂದರೆ ಈ ಚಕ್ಲು ಬಕ್ಲು ಅಂತಾರೆ ಮನೆ ಕಡೆ, ಚಕ್ಲು ಬಕ್ಲು ಹಾಕೊಂಡು ಕೂರೋದು ಅಂತ, ಆ ಥರ ಇಟ್ಕೊಂಡು ಟ್ರೈ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ಲೋವರ್ ಬಾಡಿಗೆ. ಇದನ್ನು ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಮೂವ್ ಆಗೋಣ ಕ್ರಂಚಸ್ಗೆ. ಕಾಲು ಫೋಲ್ಡ್ ಮಾಡಿ, ನೆಕ್ ಅಪ್. ಇದು ಬ್ರೆಸ್ಟ್ ಕೆಳಗೆ ಹೊಟ್ಟೆ ಶುರುವಾಗುತ್ತಲ್ಲ, ಅದಂದರೆ ದಪ್ಪ ಇರುತ್ತೆ ಒಬ್ಬೊಬ್ಬರಿಗೆ, ಆ ಭಾಗಕ್ಕೆ ಸಖತ್ ರಿಸಲ್ಟ್ ಕೊಡುತ್ತೆ. ಇದನ್ನು ಕೂಡ ಫಿಫ್ಟೀನ್ ಇಂಟು ತ್ರೀ ಸೆಟ್ಸ್ ಮಾಡಿ. ಕ್ರಂಚಸ್ ಅಂತಾರೆ ಇದನ್ನು. ಓಕೆ, ಈಗ ಸ್ವಲ್ಪ ಇಂಟೆನ್ಸಾಗಿ ಹೋಗೋಣ ನಾವು. ಡಂಬಲ್ಸ್ ಇದ್ದವರು ಡಂಬಲ್ಸ್ನ, ಇಲ್ಲಾಂದರೆ ಈ ದೊಡ್ಡ ದೊಡ್ಡ ಡಬ್ಬ ಅಥವಾ ಮಣೆ ಇದ್ದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಹಾಗೂ ಟ್ರೈ ಮಾಡ್ಬೋದು. ಎರಡೂ ಕಾಲನ್ನ ಒಟ್ಟಿಗೆ ಒಂದೊಂದು ಸೈಡ್ಗೆ ತೊಗೊಂಡು ಹೋಗಿ. ಇದು ಲೋವರ್ ಆ್ಯಬ್ಸ್ಗೆ ಸಖತ್ತಾಗಿ ರಿಸಲ್ಟ್ ಕೊಡುತ್ತೆ. ಇದರ ಜೊತೆಗೆ ಇನ್ನೊಂದೆರಡು ವರ್ಕೌಟ್ ಕೊಡ್ತೀನಿ, ಹೇಳ್ಕೊಡ್ತೀನಿ ನೋಡಿ ಮುಂದಕ್ಕೆ, ಅದನ್ನು ಕೂಡ ಟ್ರೈ ಮಾಡಿ. ನಾನು ಪದೇ ಪದೇ ಹೇಳೋದೇನಪ್ಪ ಅಂದರೆ, ನೀವು ಮಾಡೋ ವರ್ಕೌಟ್ ಇದೆಯಲ್ಲ ಜಸ್ಟ್ ತರ್ಟಿ ಪರ್ಸೆಂಟ್ ಅಷ್ಟೇ, ಉಳಿದಿದ್ದೆಲ್ಲವೂ ಡಯಟ್ ಸೆವೆಂಟಿ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಡೋದು. ಸೊ ಎರಡನ್ನೂ ಮೇಂಟೈನ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ನೋಡ್ಬೋದು ನೀವು. ಮತ್ತು ಬೈಕೊಳಕ್ಕೆ ಹೋಗಬೇಡಿ ಡಯಟ್ ಕಳಿಸಿ ಅಂತ. ಒಂದೆರಡು ದಿನ ಅಪ್ಲೋಡ್ ಡೆಫಿನೆಟ್ಲಿ ಮಾಡ್ತೀನಿ ವಿಡಿಯೋನ. ಅಲ್ಲಿ ತನಕ ಏನು ಮಾಡಿ ಅಂದರೆ, ಈ ಶುಗರ್ ಕಟ್ ಆಫ್ ಮಾಡಿ, ಅಂದರೆ ಸ್ವೀಟ್ಸ್ ತಿನ್ನೋದು ಅವಾಯ್ಡ್ ಮಾಡಿ. ಹೊರಗಡೆ ಊಟ ಮಾಡ್ತಾ ಇದ್ದವರು ಆದಷ್ಟು ಮನೆ ಊಟಕ್ಕೆ ಸ್ವಿಚ್ ಆನ್ ಆಗಿ. ಆ್ಯಂಡ್ ಸಂಜೆ ಹೊರಗಡೆ ಗೋಲ್ಗಪ್ಪ ವಡಾಪಾವ್ ಅಂತಿದ್ದವರು ಸಲಾಡ್ಸ್ ಕಡೆ ಬನ್ನಿ. ಉಳ್ದಿದ್ದು ಇನ್ನೆಂತ ಇನ್ನೊಂದು ವಿಡಿಯೋದಲ್ಲಿ ಏನೇನು ತಿನ್ನಬೇಕು ಏನು ತಿನ್ನಬಾರ್ದು ಅಂತೆಲ್ಲನೂ ಡಯಟ್ ವಿಡಿಯೋ ಹಾಕ್ತೀನಿ. ಬೇರೆ ಏನೇ ಡೌಟ್ ಇದ್ದರೂ ಕಾಮೆಂಟಲ್ಲಿ ಕೇಳಿ. ಯೂಸ್ ಆಗ್ತಾ ಇದೆ ಅನ್ನೋರು ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ. ಆ್ಯಂಡ್ ಇಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂದಮೇಲೆ ಸಬ್ಸ್ಕ್ರೈಬ್ ಆಗಿ ನೀವು ಕೂಡ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಹೆಲ್ಪ್ ಆಗುತ್ತೆ ಅನ್ನೋರಿಗೆ. ಆಗ ಮನೆಯಲ್ಲೇ ಯಾವ ಎಕ್ವಿಪ್ಮೆಂಟ್ ಇಲ್ಲದೆ ಫುಲ್ ಬಾಡಿ ವರ್ಕೌಟ್ ಹೇಗೆ ಮಾಡೋದು, ಕೈ ಭಾಗದ ಬೊಜ್ಜು ಹೆಂಗೆ ಕರಗಿಸೋದು, ಡಯಟ್ ಹೆಂಗಿರಬೇಕು, ಕಾಲು ಭಾಗದ ಬೊಜ್ಜು ಕರಗಿಸೋದು ಹೆಂಗೆ, ಎಲ್ಲನೂ ವಿಡಿಯೋ ನೋಡ್ಬೋದು ಮನೆಯಲ್ಲೇ. ಸೊ ಸಬ್ಸ್ಕ್ರೈಬ್ ಆಗಿ ಅಲ್ಲ.